Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಸಹಕಾರವನ್ನ ಆರ್ಥಿಕವಾಗಿ ನಮಗೆ ನೀಡಿ ಈ ಒಂದು ಕಾರ್ಯಕ್ರಮನ ಮಾಡಲು ಸಹಕರಿಸಿದ್ದಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಕೇಂದ್ರ ಬಿಂದುಗಳಾದಂಥ ಈ ದಿನದ ಎಲ್ಲ ಪುರಸ್ಕೃತ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಮುಖ್ಯವಾಗಿ ಯಾಕೆಂದರೆ ನಾವು ಎಷ್ಟೇ ಕಾರ್ಯಕ್ರಮ ಮಾಡಿದ್ರು ಕೂಡ ಜನಗಳಿಗೆ ಇಂತಹ ಒಂದು ಕಾರ್ಯಕ್ರಮ ನಮ್ಮ ಮುಳಬಾಗಿಲು ನಗರದಲ್ಲಿ ಗಡಿಭವನದಲ್ಲಿ ನಡೆದಿದೆ. ಈ ಒಂದು ಸಂಘದ ವತಿಯಿಂದ ಸಮಾಜದ ಮಕ್ಕಳಿಗೆ ಅವರ ಕೈಲಾದ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ, ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ ಅಂತ ಪತ್ರಿಕೆಗಳಲ್ಲಿ ಮುದ್ರಣ ಮಾಡತಕ್ಕಂಥ ನಮ್ಮ ಮಾಧ್ಯಮ ಮಿತ್ರರೇ ಹಾಗೂ ನನ್ನ ಕನಕ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಸದಸ್ಯರೇ, ಅವರೆಲ್ಲರ ಸಹಕಾರದಿಂದ ಇವತ್ತು ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರ ವಿಚಾರವಾಗಿ ನಮ್ಮ ಎಲ್ಲ ಭಾಷಣಕಾರರು, ನಮ್ಮ ಶಂಕರ್ ಅವರಾಗ್ಬೋದು, ಲಲಿತಾ ಅವರಾಗ್ಬೋದು, ನಮ್ಮ ರಾಮಚಂದ್ರಪ್ಪ ಅಡ್ವೊಕೇಟ್ ಅವರಾಗಿರ್ಬೋದು, ಬೆಸ್ಕಾಂ ರಮೇಶ್ ಅವರಾಗಿರ್ಬೋದು, ಇನ್ನಷ್ಟು ಬಹಳಷ್ಟು ಜನ ಇದ್ದಾರೆ ಮಾತಾಡೋರು. ಆದರೆ ಸಮಯ ಅಭಾವ ಇದೆ, ಸಾಕಷ್ಟು ಸಮಯ ಆಗುತ್ತೆ, ಮಕ್ಕಳಿಗೆ ದೂರ ಹೋಗೋರು ಅಂತ ನಾವು ಕಾರ್ಯಕ್ರಮವನ್ನ ಅಷ್ಟಕ್ಕೆ ಸೀಮಿತ ಮಾಡಿ ಭಾಷಣಕ್ಕೆ ನಾವು ಕಾರ್ಯಕ್ರಮವನ್ನು ಮುಂದುವರಿಸಿದ್ವಿ. ಬಹಳ ಸಂತೋಷ ಆಗ್ತದೆ. ನಮ್ಮ ಒಂದು ಆಹ್ವಾನವನ್ನು ಮನ್ನಿಸಿ ನಮಗೆ ಸದಾ, ಯಾಕೆಂದ್ರೆ ನಾವು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಅವರೆಲ್ಲರೂ ನಮ್ಗೆ ಬೆನ್ ತಟ್ತಾ ಇದ್ದಾರೆ, ಸರ್ ನಾವಿದ್ದೀವಿ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ತಂಡ ಒಳ್ಳೆ ಕೆಲಸ ಮಾಡ್ತಾ ಇದೆ, ಏನು ನೀವು ಅದನ್ನು ಮುಂದುವರಿಸ್ಕೊಂಡು ಹೋಗಿ ಸರ್. ಯಾಕೆಂದ್ರೆ ನಾಳೆ ಭವಿಷ್ಯದಲ್ಲಿ ಇಲ್ಲಿ ಬಂದಿರತಕ್ಕಂಥವ್ರು ನಾಳೆ KAS officer ಆಗ್ಬೋದು, IAS officers ಆಗ್ಬೋದು, ಅನೇಕ ಒಂದು ರಂಗಗಳಿಂದ ಮುಂದುವರಿಬೋದು. ಅಂಥವರಿಗೆ ಇಂಥ ಒಂದು ನಾವು ಒಂದು ಸಣ್ಣ ಅಳಿಲು ಸೇವೆಯನ್ನು ನಾವು ನಮ್ಮ ಕಡೆಯಿಂದ ಮಾಡಿದ್ರೆ, ಯಾಕಂದ್ರೆ ನಾವೆಲ್ಲ ಕೂಡ ಕಷ್ಟದಿಂದ ಬಂದು ನಾವು ಉದ್ಯೋಗವನ್ನು ಪಡೆದು ಇವತ್ತು ಅದರಲ್ಲಿ ಒಂದು 10 ರೂಪಾಯಿ ನಾವು 1 ರೂಪಾಯಿಯನ್ನ ನಮ್ಮ ಸಮಾಜದ ಮಕ್ಕಳಿಗೆ ಇದನ್ನ ವಿನಿಯೋಗ ಮಾಡಬೇಕು ಅಂತ ನಾವೆಲ್ಲರೂ ಮನಸ್ಸು ಮಾಡಿ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಸುಮಾರು 12 ವರ್ಷಗಳಿಂದ ನಾವು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಸತತವಾಗಿ ನಮ್ಮ ಸಮಾಜದ, ಯಾಕಂದ್ರೆ ಎಲ್ಲರ ಹತ್ರ ದುಡ್ಡಿರುತ್ತೆ, ಆದ್ರೆ ಆ ಕೊಡುವಂತ ಒಂದು ಮನಸ್ಥಿತಿ, ಆ ಒಂದು ಹೃದಯವಂತಿಕೆ ಎಲ್ರಿಗೂ ಬರಲ್ಲ. ಸೊ ಬಹುಶಃ ಈ ವೇದಿಕೆ ಮೇಲೆ ಇರ್ತಕ್ಕಂಥವ್ರು ಎಲ್ರಿಗೂ ಬಂದಿದೆ ನೋಡಿ. ನಮ್ಮ ಯಬಣಿ ಕಡೆಯವರು ಪುಂಗನೂರು ಗೋಪಾಲ್ ಅಂತ ಅವರು ನಮ್ಮ ಸಮಾಜದವರು. ಅವರು ನಾವು ಹೇಳೋಷ್ಟೊತ್ತಿಗೆ ಅಲ್ಲಿಂದ ಬಂದು ನಮಗೆ ಆರ್ಥಿಕವಾಗಿ ಸಹಾಯವನ್ನು ನೀಡಿ, ಸರ್ ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ, ನಾನು ಪ್ರತಿ ವರ್ಷ ಕೂಡ ಇದಕ್ಕೆ ನಾನು ಸಹಕಾರ ಕೊಡ್ತೀನಿ, ನಮ್ಗೆ ಗೊತ್ತೇ ಇಲ್ಲ ಸರ್ ಈ ತರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಬಹಳ ಖುಷಿ ಖುಷಿ ಕೊಟ್ಟು ಹೇಳಿದ್ರು. ಯಾಕಂದ್ರೆ ಪಾಪ ಅವ್ರಿಗೆ ಖುಷಿ ಆಯ್ತು, ಇವರು ಯಾವುದೇ ಸ್ವಾರ್ಥ ಇಟ್ಕೊಂಡು, ನಾವು ಯಾವುದೇ ರಾಜಕೀಯ ಇಟ್ಕೊಂಡಿಲ್ಲ, ನಾವು ನಮ್ಮ ಸಮಾಜದ ಮಕ್ಕಳಿಗೆ ಒಂದು ಏನೋ ಒಂದು ನಮ್ಮಿಂದ ಒಂದು ಕಾಣಿಕೆ ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ. ಇದಕ್ಕೆ ಸಹಕರಿಸಿದಂತ ನನ್ನೆಲ್ಲ ನಮ್ಮ ಸಂಘದ ಎಲ್ಲ ಸದಸ್ಯರು, ಪದಾಧಿಕಾರಿಗಳಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ ನಮಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಹತ್ತುಗುಂಟೆ ನಾರಾಯಣ ಸ್ವಾಮಿ ಅವರಿಬ್ಬರು ಕೂಡ ಟೀಚರ್ಸು ಅವರಿಗೆ, ಯಾಕಂದರೆ ಎಲ್ಲ ದಾನಗಳಿಗಿಂತ ಅನ್ನದಾನ ಬಹಳ ಶ್ರೇಷ್ಠ. ಯಾಕಂದರೆ ಏನು ಕೊಟ್ಟರು ತೃಪ್ತಿ ಆಗಲ್ಲ, ಊಟ ಆಗಷ್ಟೊತ್ತಿಗೆ ಕೊನೆಗೆ ತೃಪ್ತಿ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ನಾರಾಯಣ ಸ್ವಾಮಿ ಮತ್ತು ಅವರ ಶ್ರೀಮತಿ ಅವರಿಗೆ ನಮ್ಮ ಸಂಘದ ವತಿಯಿಂದ ವೈಯಕ್ತಿಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬೆಂಗಳೂರಿಂದ ನಮ್ಮ ಲಲಿತಾ ಹಾಗೂ ಬೆಸ್ಕಾಂ ಅವರು ಕೋಲಾರದಿಂದ, ಆಮೇಲೆ ಹಿರಿಯರಾದ ನಮ್ಮ ರಾಜಣ್ಣ ಅವರು, ಆಮೇಲೆ ನಮ್ಮ ರಮೇಶ್ ಅವರು ನಲ್ಲನಹಳ್ಳಿ, ರಂಗಣ್ಣ ಅವರು, ರಾಮಚಂದ್ರಪ್ಪ ಅವರು, ನಮ್ಮ PU DD ಆಗಿರ್ತಕ್ಕಂಥ ಅವರು ಭಾಷಣ ಮಾಡಬೇಕಾದ ಸಮಯ ಅಭಾವದಿಂದ ವೆಂಕಟರಾಮನ್ ಅವರು, ಮಲ್ಲಪ್ಪನಹಳ್ಳಿ ರಾಮಕೃಷ್ಣಪ್ಪನವರು, ಆಮೇಲೆ ಅಡ್ವೊಕೇಟ್ ಪುಂಗನೂರಿಂದ ಬಂದಿದ್ದಾರೆ ಅವರು, ನಮ್ಮ ಮೋತುಪೆಲೆ ನಾರಾಯಣ ಸ್ವಾಮಿ, ಸರೋಜಮ್ಮ ಮೇಡವರು, ಭಾಸ್ಕರ್ ಕೆ ಬೆಸ್ಕಾಮಲ್ಲಿ ಜೈ ಆಗಿದ್ದವರು, ಆಮೇಲೆ ಸದಾಶಿವ ಅವರು ಬೊಮ್ಮಸಂದ್ರ, ಹೀಗೆ ಎಲ್ಲ ಕೆಲವರು ಬೇರೆ ಕಾರ್ಯಕ್ರಮ ಇವತ್ತು ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಆಯ್ತು. ಇಲ್ಲ ಅಂತ ಹೇಳಿದ್ರೆ ಬಹಳಷ್ಟು ಜನ ಬರ್ತಾ ಇದ್ರು. ಸೊ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆಲ್ರಿಗೂ ನಾನು ವಂದಿಸುತ್ತೇನೆ. ನೀವೆಲ್ಲರೂ ಕೂಡ ಆ ಊಟದ ವ್ಯವಸ್ಥೆ ಮಾಡಿದ್ದಾರೆ, ಸ್ವೀಕರಿಸಿ ನಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮ ಮಾಡಲಿಕ್ಕೆ ನೀವು ನಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಮಾಡಬೇಕು. ನಾವು ಆ ನಿಟ್ಟಿನಲ್ಲಿ ಹೋಗ್ತೀವಿ ಅಂತ ಒಂದು ಭರವಸೆ ನೀಡುತ್ತಾ, ನೀವೆಲ್ಲರೂ ಬಂದಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗಿದೆ. ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ.